ಸರ್, ಇದು ವಾಲ್ ಪೇಪರ್ ಅಲ್ಲ, ಇದು ಮಂಡ್ಯ. ಎಕ್ಸ್ಪ್ಲೇನ್ ಮಾಡ್ತೀರಾ ಒಂಚೂರು? ಯಾಕೆ ಸಾಮಾನ್ಯವಾಗಿ ಗೊತ್ತಿಲ್ಲ ಜಾಸ್ತಿ ಜನಕ್ಕೆ ವಾಲ್ ಪೇಪರ್ ಬಗ್ಗೆ, ಅದರಿಂದ.
ವೀಕ್ಷಕರೇ, ವಾಲ್ಪೇಪರ್ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ.
ಅದು
ಈ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ.
ರಾಯಲ್ ಪ್ಲೇ.
ಈ ವಿಡಿಯೋ ಪೂರ್ತಿ ನೋಡೋಣ, ಏನು ಮಾಹಿತಿ ಸಿಗ್ತದೆ ನೋಡೋಣ ಬನ್ನಿ.
ಎಲ್ರಿಗೂ ನಮಸ್ತೆ, ಬಿರ್ಲಾ ಓಪಸ್ ಪೇಂಟ್ಸಿಂದ ದರ್ಶನ್ ಅಂತ ಹೇಳಿ.
ಸ್ವಲ್ಪ ಜೋರಾಗಿ ಮಾತಾಡಿ,
ಎಲ್ರಿಗೂ ನಮಸ್ತೆ, ಬಿರ್ಲಾ ಓಪಸ್ ಪೇಂಟ್ಸಿಂದ ದರ್ಶನ್ ಅಂತ ಹೇಳಿ. ಬಿರ್ಲಾ ಓಪಸ್ ಪೇಂಟ್ಸ್ ಬಂದು ಈಗ ಸುಮಾರು 1.5 ವರ್ಷ ಆಗಿದೆ. ನಮ್ಮಲ್ಲಿ ವಿಜಯಲಕ್ಷ್ಮಿ ಸ್ಟೋರ್ಸ್ ಅಂತ ಹೇಳಿ ಮಂಡ್ಯದಲ್ಲಿ ದ್ವಾರಕಾ ನಗರದಲ್ಲಿದೆ, ಕನಿಯಂಬಾಡಿ ರೋಡಲ್ಲಿ ನಮ್ಮದು ಫ್ರಾಂಚೈಸಿ ಔಟ್ಲೆಟ್ ಇದೆ. ಸೊ ನಮ್ಮದು ಹೊಸದಾಗಿ ಈಗ ಅಶ್ಯೂರೆನ್ಸ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಅಶ್ಯೂರೆನ್ಸ್ ಅಂತ ಹೇಳಿದ್ರೆ ನಿಮಗೆ ಒಂದು ವರ್ಷದೊಳಗಡೆ ಪೇಂಟಿಂಗ್ ಸ್ಟಾರ್ಟ್ ಮಾಡಿ ಒಂದು ವರ್ಷದೊಳಗಡೆ ಏನೇ ಪ್ರಾಬ್ಲಮ್ ಆದರೂ ಕೂಡ ನಿಮಗೆ labour with material free of cost service ಕೊಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ವೆರೈಟಿ ಆಫ್ ಪ್ರಾಡಕ್ಟ್ಸ್ ಕೂಡ ಸಿಗ್ತಾ ಇದೆ. ಈಗ ಕಾಂಪಿಟೇಷನ್ ಕಂಪ್ನಿಲಿ ನೀವು ಯಾವ್ಯಾವ ಪ್ರಾಡಕ್ಟ್ಸ್ನ ನೋಡ್ತಾ ಇರ್ತೀರಾ, ನಮ್ಮ ಬಿರ್ಲಾ ಓಪಸ್ ಪ್ರಾಡಕ್ಟಲ್ಲೂ ಅಷ್ಟೇ ಎಲ್ಲ ಪ್ರಾಡಕ್ಟ್ಸು ಕೂಡ ಸಿಗ್ತಾ ಇದ್ದಾವೆ. ಸೊ ಈ ಪ್ರಾಡಕ್ಟ್ ಬಂದು ನಿಮಗೆ ಡಿಸೈನರ್ ಫಿನಿಶಸ್ ಅಂತ ಹೇಳಿ, ಸೊ ಡ್ರೀಮ್ ಎಫೆಕ್ಟ್ ಅಂತ ಕರಿತೀವಿ. ಒನ್ ಡ್ರೀಮ್ ಎಫೆಕ್ಟಲ್ಲಿ ನಿಮಗೆ ವೆರೈಟೀಸ್ ಆಫ್ ಡಿಸೈನ್ ಸಿಗುತ್ತೆ ಸರ್. ಸೊ ವಾಟರ್ ಅಂತ ವಾಟರ್ದು ನಾವು ಫ್ಲೋ ಯಾವ ಥರ ನೋಡ್ತೀವಿ ಕೆರೆಗಳಲ್ಲಿ ಆ ಥರ ಸಿಗುತ್ತೆ. ಮತ್ತು ಫಾರೆಸ್ಟಲ್ಲಿ ಬ್ಯಾಂಬೂಸ್ ಯಾವ ಥರ ಸಿಗುತ್ತೆ ಆ ಥರ ಸಿಗುತ್ತೆ. ಫಾರೆಸ್ಟಲ್ಲಿ ನಿಮಗೆ ಸ್ಕೈಯಲ್ಲಿ ಮೋಡೋ ಥರ ಯಾವ ಥರ ಸಿಗುತ್ತೆ ಅದೆಲ್ಲ ಆ ಥರದ ನಿಮಗೆ ಡಿಸೈನ್ಸ್ಗಳೆಲ್ಲ ಸಿಗ್ತವೆ. ಇದು ವಾಟರ್ ಡಿಸೈನ್ಸ್. ಇದನ್ನೆಲ್ಲ ನಾವು ಕೈಯಿಂದನೇ ಮಾಡ್ಬೋದು, ಬೇರೆ ಯಾವುದೇ ಮೆಷಿನರೀಸ್ ಎಲ್ಲ ಏನಿಲ್ಲ. ಇದೆಲ್ಲ ನಿಮಗೆ designer finishes materials sir, designer finishes ಅಂತ ಕರಿತೀವಿ ಇದನ್ನು. ಸೊ ಇದರಲ್ಲಿ ಏನಂತ ಹೇಳಿದ್ರೆ ಇದು ಬಂದು ನಿಮಗೆ ಫಾರೆಸ್ಟ್ ಡಿಸೈನ್ಸ್. ಇದು ನಿಮಗೆ ಮಾರಿಗೋಲ್ಡ್ ಅಂದ್ರೆ ಚೆಂಡು ಹೂವು ಯಾವ ಥರ ಕಾಣುತ್ತೆ ಆ ರೀತಿ ಕಾಣುತ್ತೆ. ಸೊ ಇದು ಬಂದು ಬ್ಯಾಂಬೂ ಟ್ರೀ, ಬೊಂಬುಗಳು ಹೆಂಗ್ ಕಾಣಿಸ್ತವೆ ಈಗ ಒಂದೇ ಕಡೆ ಬೊಂಬುಗಳು ಇಟ್ಟು ನೋಡಿದ್ರೆ ಯಾವ ಥರ ಕಾಣುತ್ತೆ ಆ ಥರ ಡಿಸೈನ್ಸ್ ನಿಮಗೆ ಫಿನಿಶಿಂಗ್ ಕೊಡ್ತೀವಿ.
ನೋಡಿ, ಇದು ಮನೆಗೆ ರಾಯಲ್ ಪೇಂಟಲ್ಲಿ ವಾಲ್ಗಳಿಗೆ ಡಿಸೈನ್ ಮಾಡಲು ಬಳಸುವಂತಹ ಡಿಸೈನ್ ಇದು.
ಜೋರಾಗಿ ಮಾತಾಡಿ, ಡಿಸ್ಟೆನ್ಸ್
ಯಾರು ಬೇಕಾದರೂ ಮಾಡಿಸ್ಬೋದು, ಮಾಡಿಸಿ.
ಮಾತಾಡಿ, ಎಕ್ಸ್ಪ್ಲೇನ್ ಮಾಡಿ.
ಸೊ ಇದೆಲ್ಲ ಬಂದು ಟ್ರೀ ಎಸ್ಕ್. ಟ್ರೀ ಎಸ್ಕ್ ಅಂತ ಹೇಳಿದ್ರೆ ಮರದ ತೊಗಟೆಗಳು ಯಾವ ಥರ ಕಾಣುತ್ತೆ ಆ ಥರ ನೀವು ಅಬ್ಸರ್ವ್ ಮಾಡ್ಬೋದು. ಇದು ಮರದ ತೊಗಟೆ ಅಂತ ಹೇಳಿದ್ರೆ ನಾವು ಮಾಡಿರೋ ಡಿಸೈನ್ಸ್ ಇದು. ಸೊ ಇಲ್ಲಿ ಚಕ್ಚಕ್ಕೆ ಥರ ಏನಿದೆ ಹೇಳಿರುತ್ತೆ ಅದನ್ನೆಲ್ಲ ನಾವು ಡಿಸೈನ್ಸ್ ಅಲ್ಲಿ ಈ ಥರ ನಿಮಗೆ ಶೋ ಮಾಡ್ತೀವಿ. ಸೊ ಇದು ಬಂದು ಟ್ರೀ ಬಾರ್ಕ್. ಟ್ರೀ ಬಾರ್ಕ್ ಅಂತ ಹೇಳಿದ್ರೆ ಮರದಲ್ಲಿ ಏನು ಗ್ರೈನ್ಸ್ಗಳ ಗೆರೆಗೆರೆ ಥರ ಏನಿರುತ್ತೆ ಅದ್ರ ಡಿಸೈನ್ಸು. ಇದು ಬಂದು ಕ್ಲೌಡ್ಸ್. ಈಗ ಆಕಾಶದಲ್ಲಿ ಮೋಡ ಯಾವ ಥರ ಇರುತ್ತೆ, ಒಂದೇ ಕಡೆ ಮೋಡ ಸೇರಿದಾಗ ಯಾವ ಥರ ಕಾಣುತ್ತೆ, ಇದು ಬಂದು ಕ್ಲೌಡ್ಸ್ ಡಿಸೈನ್ಸ್ ಅಂತ ಕರಿತೀವಿ ನಾವು.
ಇದು ಎಲ್ಲ ಸೀಲಿಂಗ್ ಮಾಡೋದಾ, ವಾಲ್ಗೂ ಮಾಡ್ಬೋದಾ?
ಸರ್ ಸೀಲಿಂಗು ಮಾಡ್ಬೋದು ಸರ್, ವಾಲ್ಗೂ ಮಾಡ್ಬೋದು ಸರ್. ಸೀಲಿಂಗಿಗೆ ನಿಮಗೆ ಮೋಡ ಥರ ಮಾಡ್ತು ಅಂತ ಹೇಳಿದ್ರೆ ಆಕಾಶ ಥರನೇ ನಿಮ್ಗೆ ಫೀಲ್ ಉಂಟಾಗತ್ತೆ.
ಅದೇ ವಿವರಣೆ, ಹಂಗೆ ವಿವರಣೆ.
ವಾಲ್ಗೆ ಸೀಲಿಂಗ್ ಎಲ್ಲ ಮಾಡ್ಬೋದು.
ಇದು ಬಂದು ಮಶ್ರೂಮ್. ಮಶ್ರೂಮ್ ನಿಮಗೆ ಯಾವ ರೀತಿ ಓಪನ್ ಆದಾಗ ಯಾವ ತರ ಕಾಣ್ತಾ ಇರುತ್ತೆ. ಸೊ ಅದ್ರ ಡಿಸೈನ್ಸ್ ನಾವು ಕೈಯಿಂದ ಮಾಡಿರೋದು ಪೇಂಟ್ ಇದ್ರಲ್ಲಿ.
ಇಂಟೀರಿಯಲ್ಲು ಎಕ್ಸ್ಟೀರಿಯಲ್ ಯಾವ್ದಿದೆ ಅದೇನು?
ಇಂಟೀರಿಯರ್ಗೆ ಸರ್.
ಬರೀ ಇಂಟೀರಿಯರ್.
ಇದೆಲ್ಲ ಏನ್ ತೋರಿಸ್ತಾ ಇದೀನಿ, ಇದೆಲ್ಲ interior designs.
Okay okay.
So ಇದೆಲ್ಲ ಫೆದರ್ಸ್ ಅಂತ ಹೇಳಿದ್ರೆ ಲೀವ್ಸ್ಗಳು. ಈಗ ಫೆದರ್ ಲೀವ್ಸ್ ಯಾವ ತರ ಕಾಣಿಸ್ತಾ ಇರುತ್ತೆ ನಾವು ಅಬ್ಸರ್ವೇಷನ್ ಮಾಡಿದಾಗ, ಸೊ ಪೇಂಟ್ ಅಲ್ಲಿ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ಆ ತರದೊಂದು ಫಿನಿಶಿಂಗ್ ಕಾಣ್ತಾ ಇರುತ್ತೆ. ಇದೆಲ್ಲ ಲ್ಯಾಂಡ್ಸ್ ಅಂತ ಹೇಳಿದ್ರೆ ಈಗ ಮರಳುಗಾಡು. ಮರಳುಗಾಡಲ್ಲಿ ನಾವು ಸೂರ್ಯನ ಕಿರಣ ಬಿದ್ದಾಗ ಮರಳುಗಾಡಲ್ಲಿ ಮೇಲ್ಗಡೆಯಿಂದ ಫೋಕಸ್ ಮಾಡಿದಾಗ ಯಾವ ತರ ಕಾಣುತ್ತೆ, ನಾವು ಪೇಂಟಿಂಗ್ ಸೆಕ್ಷನ್ ಅಲ್ಲಿ ಈ ತರ ಮಾಡ್ಬೋದು ಪೇಂಟ್ ಅಲ್ಲಿ.
ಸೂಪರ್.
ಸೊ ಇದು ಬಂದು ಮಾರ್ಬಲ್ಸ್. ಈಗ ದೊಡ್ಡ ದೊಡ್ಡ ಮಾರ್ಬಲ್ಸ್ ಬಂಡೆಗಳು ಏನಿರ್ತವೆ ಅದ್ರದ್ದು ಮಧ್ಯದಲ್ಲಿ ಕಟ್ ಮಾಡಿದಾಗ ಅದ್ರ ಡಿಸೈನ್ಸ್ ಈ ತರ ಕಾಣುತ್ತೆ ನಿಮ್ಗೆ. ಸೊ ನಾವು ಪೇಂಟಿಂಗ್ ಅಲ್ಲಿ ಈ ತರ ರಾಯಲ್ ಪ್ಲೇ ಏನು ನಮ್ದು ಡಿಸೈನರ್ ಫಿನಿಶಸ್ ಅಲ್ಲಿ ಈ ತರ ನಾವು ಫಿನಿಶಿಂಗ್ ಕೊಡ್ತೀವಿ. ಸೊ ಇದೆಲ್ಲ ನಮ್ದು designer finishes products sir. 3D ಪ್ಯಾಟರ್ನ್ಸ್ಗಳು
ಇದು ಯಾವ ಪೇಂಟ್ಸ್ ಇದು? S
sir. Birla Opus paints sir, Birla Opus paints.
Birla works. ಇದು ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
So ಇದು ಬಂದು ನಿಮಗೆ ಸರ್ ಟೆಕ್ಸ್ಟೇಲಿಯಾ ಅಂತ ಹೇಳಿ ವಾಲ್ ಕವರಿಂಗ್ಸ್, ಬಿರ್ಲಾ ಓಪಸ್ ಪೇಂಟ್ಸ್ ಅಲ್ಲಿ ವಾಲ್ ಕವರಿಂಗ್ಸ್ ಅಂತ ಟೆಕ್ಸ್ಟೇಲಿಯಾ ಅಂತ ಹೇಳಿದೀವಿ, ಪ್ರಾಡಕ್ಟ್ ಇದೆ. ಸೊ ಇದರಲ್ಲಿ ನಿಮಗೆ ವೆರೈಟೀಸ್ ಆಫ್ ಡಿಸೈನ್ ಸಿಗುತ್ತೆ. ಸ್ಟಾರ್ಟಿಂಗು ನಿಮಗೆ 3,500 ಅಮೌಂಟ್ ಇಂದ ಹಿಡಿದು ಟಾಪ್ ಒನ್ ಕ್ವಾಲಿಟಿ ಬಂದು 12,000 ತನಕ ಇದೆ. ಇದು ನಿಮಗೆ ಫ್ಯಾಬ್ರಿಕ್ ಮೆಟೀರಿಯಲ್ ತರ ನೀವು ಅಬ್ಸರ್ವೇಷನ್ ಮಾಡಿ ನೋಡ್ಬೋದು ಸರ್. ಪೇಪರ್ ತರ ಇಲ್ಲ, ಇದು ರಬ್ಬರ್ ಮೆಟೀರಿಯಲ್ ತರ ಸಿಗುತ್ತೆ. ಇದು ನಿಮಗೆ ವಾಟರ್ ಪ್ರೂಫಿಂಗ್ ಕೂಡ ಆಗುತ್ತೆ. ವಾಟರ್ ಪ್ರೂಫಿಂಗ್ ಅಂತ ಹೇಳಿದ್ರೆ ಜಸ್ಟ್ ತೇವದ ಬಟ್ಟೆಲಿ ಕೂಡ ಒರ್ಸ್ಕೋಬಹುದು. ನಿಮ್ಗೆ ಏನು ಅದ್ರದ್ದು ಶೇಡ್ ಆಗೋದು ಕಿತ್ಕೊಂಡ್ಬರೋದು ಏನಿರಲ್ಲ. ಸೊ ಇದು ಅಪ್ಲಿಕೇಶನ್ ಯಾವ ತರ ಅಂತ ಹೇಳಿದ್ರೆ ಡೈರೆಕ್ಟ್ ಪಟ್ಟಿ ಮಾಡಿರಬೇಕು. ಪಟ್ಟಿ ಆದ್ಮೇಲೆ ನಾವು ಅದನ್ನ ಅಪ್ಲಿಕೇಶನ್ ಮಾಡ್ಬೋದು. ಇನ್ ಕೇಸ್ ಅಲ್ಲಿ ಏನಾದ್ರು ವಸ್ತಿ ಇತ್ತು ಅಂತ ಹೇಳಿದ್ರೆ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ತೇವಾಂಶ ಇತ್ತು ಅಂತ ಹೇಳಿದ್ರೆ ಕಿತ್ತು ಬರುತ್ತೆ. ವಸ್ತಿ ಇಲ್ಲ ಅಂತ ಹೇಳಿದ್ರೆ ನಾವು ಮಾಡ್ಕೊಂಡು ಹೋಗ್ಬೋದು. ನಿಮ್ಗೆ ಅಪ್ ಟು ನಿಮ್ಗೆ 10 ಇಯರ್ಸ್ ವಾರಂಟಿ ತನಕ ಪ್ರಾಡಕ್ಟ್ ಇದೆ ಸರ್.
ಇದು ಇಂಟೀರಿಯಲ್ಲ?
ಇದು ಇಂಟೀರಿಯರ್ ಪ್ರಾಡಕ್ಟೇ ಸರ್. ಈ ಸ್ಟೇರ್ ಕೇಸ್ ವಾಲ್ಸ್ಗಳು, ಮತ್ತೆ ಬೆಡ್ರೂಮ್ ಅಲ್ಲಿ ಕಾಟ್ ಇರುತ್ತೆ. ಕಾಟ್ ತಲೆ ಹಿಂದೆಗಡೆಗೆ ಮಾಡಿಸ್ಕೊಳ್ಳೋಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ವಾಲ್ ಪೇಪರ್ ಹಾಕ್ಸೋದು.
ಮಾಡಿ ಮಾಡಿ, ಇನ್ನೊಂದು ಸ್ವಲ್ಪ ಮಾಡಿ, ಸ್ವಲ್ಪ ಡಿಸೈನ್ ಚೆನ್ನಾಗಿರೋ ಒಂದು ಇದು ಮಾಡಿ.
ಸೊ ಇದೆಲ್ಲ ನೋಡ್ಬೋದು ನಿಮ್ಗೆ ಬಾಲ್ಕನೀಸ್ ಇತ್ತು ಅಂತ ಹೇಳಿದ್ರೆ ಅಂದ್ರೆ ರೂಮ್ಗಳಲ್ಲೆಲ್ಲ ಏನ್ ಮಾಡಿರ್ತಾರೆ, ಬಾಲ್ಕನಿ ಓಪನ್ ಸ್ಪೇಸ್ ಕೊಂಡ್ಬಿಟ್ಟಿರ್ತಾರ. ಸೊ ಅಂತ ಪೋರ್ಷನ್ ಏನ್ ಮಾಡ್ಬೋದು, ಈ ತರ ಒಂದು ವಾಲ್ ಪೇಪರ್ ಕವರಿಂಗ್ ಮಾಡಿಸ್ಕೋತು ಅಂತ ಹೇಳಿದ್ರೆ ಒಂದು ಔಟ್ಲುಕ್ ಚೆನ್ನಾಗಿ ಕಾಣುತ್ತೆ ನಿಮಗೆ.
ಸೊ ಇದೆಲ್ಲ ಲೀವ್ಸ್ಗಳು, ಫೆದರ್ ಲೀವ್ಸು, ಸ್ಟೇರ್ ಕೇಸ್ ವಾಲ್ಸ್ಗಳಿಗೆ ಮತ್ತೆ ಹಾಲಲ್ಲಿ TV cabins ಹಿಂದೆಗಡೆಗೆಲ್ಲ ಮಾಡಿಸ್ತು ಅಪ್ಲಿಕೇಶನ್ ಮಾಡಿಸ್ಕೋತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇದೆಲ್ಲ ನಿಮಗೆ 3D patterns, 3D pattern ಥರ ಔಟ್ಲುಕ್ ಕೊಡುತ್ತೆ. ಡಿಸ್ಕೌಂಟ್ ಇದೆ ಸರ್.
ಹೇಳಿ, ಇವಾಗ ಹೇಳಿ, ಅದು ರೇಟಿನ ಬಗ್ಗೆ ಹೇಳಿ.
ಸರ್ ರೇಟ್ ಬಂದು ನಿಮ್ಮದು ಯಾವ ಪೇಂಟೇ ಆಗಿರ್ಬೋದು ಇಲ್ಲ ವಾಲ್ ಪೇಪರ್ಸೇ ಆಗಿರ್ಬೋದು, ನಮ್ಮದ್ರಲ್ಲಿ 10% ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಸರ್. ಅಡಿಷ್ನಲಿ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ನೀವು ಪೇಂಟ್ ಸೆಕ್ಷನ್ಗೆ ಹೋಯ್ತು ಅಂತ ಹೇಳಿದ್ರೆ 20 ಲೀಟರ್ 2 ಲೀಟರ್ ಫ್ರೀ ಮೆಟೀರಿಯಲ್ ಸಿಗ್ತಾ ಇದೆ, ಮತ್ತೆ 10 ಲೀಟರ್ 1 ಲೀಟರ್ ಫ್ರೀ ಮೆಟೀರಿಯಲ್ ಸಿಗ್ತಾ ಇದೆ. ರೇಟಲ್ಲೂ ಕೂಡ ಕಾಂಪಿಟೇಷನ್ ಕಂಪ್ನಿಗಿಂತ 5 to 7% ಕಡಿಮೆ ಇದೆ. ಮತ್ತೆ ಪೇಂಟರ್ ಕಾಂಟ್ರಾಕ್ಟರ್ ಟೋಕನ್ಗಳು ತುಂಬ ಅವ್ರಿಗೂ ಏನಿದೆ ಬೆನಿಫಿಟ್ ತುಂಬ ಇದೆ. ಓಕೆ, ಸೊ ನೀವು ಕಾಂಪಿಟೇಷನ್ ಕಂಪ್ನಿಗೆ ಕಂಪೇರ್ ಮಾಡ್ತು ಅಂತ ಹೇಳಿದ್ರೆ ಬೆನಿಫಿಟ್ ತುಂಬ ಇದೆ. ಸೊ ಇನ್ ಕೇಸ್ ನೀವು ಮೆಟೀರಿಯಲ್ ಪರ್ಚೇಸ್ ಮಾಡ್ತು ಅಂತ ಹೇಳಿದ್ರೆ ನಮ್ಮ ಕಂಪ್ನಿ ಕಡೆಯಿಂದ ಅಸೋಸಿಯೇಟ್ಸ್ ಬರ್ತಾರೆ, ಸೈಟ್ ಎಕ್ಸಿಕ್ಯೂಟ್ ಮಾಡಿ ಎಂಡ್ ಆಫ್ the day ನಿಮಗೆ ವ್ಯಾರಂಟಿ ಕೂಡ ನಾವೇ ಅಲ್ಲಿಗೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಇದು ಅಡಿ ಲೆಕ್ಕನ ಮೀಟ್ರ್ ಲೆಕ್ಕನ?
ಸರ್ ಇದು ಸ್ಕ್ವೇರ್ ಫೀಟ್ ಒಂದು, ಹೌದು, ಒಂದು ರೋಲ್ ಬಂದು ನಿಮಗೆ 55 ಸ್ಕ್ವೇರ್ ಫೀಟ್ ಕೊಡ್ತಾ ಇದೆ. ಸೊ ನಿಮ್ಮದು ಡಿಪೆಂಡ್ ಅಪಾನ್ ವಾಲ್ ಸೈಜ್ ಯಾವ ಥರ ಇರುತ್ತೆ ಅದ್ರ ಮೇಲ್ಗಡೆ ನಿಮಗೆ ರೋಲ್ಸ್ ಜಾಸ್ತಿ ತಗೊಳ್ತಾ ಹೋಗುತ್ತೆ.
ಇನ್ನೊಂದು ಸ್ವಲ್ಪ ಮಾಡಿ, ಚೆನ್ನಾಗಿರ್ತದೆ. ಹೇಳಿ ಇದ್ರ ಬಗ್ಗೆ. ಇದೇನು ಗೋಲ್ಡ್ ಒಂದು ಇದು ಕಲ್ಲರ್ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಹೇಳಿ.
ಸರ್ ಈ ಫಿನಿಶ್ ಬಂದು ನಿಮಗೆ Italian finishes sir, gold finish ಇದೆ. ಇದೆಲ್ಲ ನಾವು ಮೇಡ್ ಇನ್ ಇಟಲಿಯಿಂದ ಇಂಪೋರ್ಟ್ ಮಾಡ್ಕೊಂಡಿರುವಂಥ ಪ್ಯಾಟರ್ನ್ಸ್ಗಳು.
ಆ ಥರ ಹೇಳಿ ನಮ್ಗೆ ಯಾವ್ಯಾವ ಇನ್ನೇನು
ಇದು ಬಂದು ನಮ್ಮದು wood finishing products. Wood finishing ಪ್ರಾಡಕ್ಟ್ಸ್ಗೆ ನಾವು ಆಲ್ ವುಡ್ ಪ್ರಾಡಕ್ಟ್ಸ್ ಅಂತ ಕರಿತೀವಿ. ಓಕೆ, ಇದು ಕೂಡ ಅಷ್ಟೇ ಇಟಾಲಿಯನ್ ಇಂದ ಆಲ್ಶಿಯಾ ಅನ್ನೋ ಕಂಪ್ನಿಯಿಂದ ನಾವು ಇಂಪೋರ್ಟ್ ಮಾಡ್ಕೊಂಡಿರೋ ಪ್ರಾಡಕ್ಟ್ಸು. ಇದು ಇಟಾಲಿಯನ್ PU ಅಂತ ಕರಿತೀವಿ. ಗ್ಲಾಸ್ ಫಿನಿಶಿಂಗ್ ಇದೆ. ಕೆಳಗಡೆ ಪ್ಯಾಟರ್ನ್ ಬಂದು ನಿಮಗೆ ಮ್ಯಾಟ್ ಫಿನಿಶಿಂಗ್ ಇದೆ. ಇದು ಗ್ಲಾಸ್ ಫಿನಿಶಿಂಗು, ಅದು ಮ್ಯಾಟ್ ಫಿನಿಶಿಂಗ್ ಇದೆ. ಸೊ ನಮ್ದು ಪ್ರಾಡಕ್ಟ್ ನೋಡ್ತೀರಿ ಅಂತ ಹೇಳ್ತಾ ಇದ್ರೆ ಸರ್ ವುಡ್ಡಿಗೆ ಸರ್, ವುಡನ್ಸ್.
ಇದು ಏನಕ್ಕೆಲ್ಲ ಯೂಸ್ ಮಾಡ್ಬೋದು? ಇದು ಅದೇ ಮಾಮೂಲಿ ವಾಲ್ಗೆಲ್ಲ ಮಾಡ್ತಾ ಇದಾರಲ್ಲ ಇವಾಗ, ಅದು ಮಾಡ್ಬೋದಾ ಇಲ್ಲ ಮಾತ್ರನಾ?
ಹಾಂ ಸರ್, ನೀವು MRF sheet, MDF ಶೀಟ್ಗೂ ಕೂಡ ಪಾಲಿಶ್ ಯೂಸ್ ಮಾಡ್ಬೋದು.
ಫರ್ನಿಚರ್ಸ್ಗಳಿಗೆ ಮತ್ತೆ
Furnitures, windows, doors, kitchen cabins ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ವಾಲ್ ಬಂದಿದೆಯಲ್ಲ ಆ ಥರ ಏನು
MDF ಶೀಟ್ಗೂ ಯೂಸ್ ಮಾಡ್ಬೋದು ಸರ್, ಮಾಡ್ಬೋದು.
ಅದು ಮಾಡ್ಬೋದಾ? ಇದೇನೇ ಮಾಡ್ಬೋದು, ಅದೇ ಬೇರೆ ಇದೆಯಾ?
ಇದನ್ನು ಮಾಡ್ಬೋದು
ಥಿಕ್ನೆಸ್ ದಪ್ಪ ಆಗುತ್ತಲ್ಲ ಅಲ್ವಾ?
ಸರ್. ಇದು ವುಡ್ಡು ದಪ್ಪ ಇರೋದು, ಅದು ಥಿಕ್ನೆಸ್ ಕಡಿಮೆ ಬರುತ್ತೆ.
ಇದೇನು ಇವು ಅದೇನಾ?
ಇದೆಲ್ಲ ಪಾಲಿಶ್ ಸರ್.
ಇದೆಲ್ಲ ಟಾಯ್ಲೆಟ್ಸ್, ಬಾತ್ರೂಮ್ಸ್ಗೆ ಮಾಡೋದು.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ವುಡ್ಗೆ ಮಾಡುವಂಥದ್ದು.
ಪೂರ್ತಿ ವುಡ್ಡ ಇದು.
ಹಾಂ,
ಓಕೆ ಸರ್, ಧನ್ಯವಾದಗಳು.
Thank you sir. ನಿಮಗೆ ವಾಲ್ ಕವರಿಂಗ್ಸ್ ಇದು ಕೂಡ ಸೊ ಕ್ರೊಮ್ಯಾಟಿಕ್ ಅಂತ ಕರಿತೀವಿ. ಡಿಸೈನ್ಸ್ ಬಂದು ಪ್ಯಾಟರ್ನ್ ನೇಮು ಕ್ರೊಮ್ಯಾಟಿಕ್. ಇದು ಕೂಡ ನಿಮಗೆ ಮೇಡ್ ಇನ್ ಇಟಲಿ, ಇಟಲಿಯಿಂದ ನಾವು ಪ್ಯಾಟರ್ನ್ಸ್ನ ಇಂಪೋರ್ಟ್ ಮಾಡ್ಕೊಂಡಿರೋದು. ಸೊ ಡಿಸೈನ್ಸ್ ನೋಡ್ಬೋದು ಸರ್, ನಿಮ್ಗೆ ಇದರಲ್ಲೂ ಕೂಡ ವೆರೈಟೀಸ್ ಆಫ್ ಡಿಸೈನ್ ಸಿಗುತ್ತೆ. ಅಲ್ಲೆಲ್ಲ ಏನು ಲೀವ್ಸ್ ಇತ್ತು ಇದರೆಲ್ಲ ನಿಮಗೆ ಅದ್ರ ಜೊತೆಗೆ ಕ್ರೊಮ್ಯಾಟಿಕ್ಸ್ ಡಿಸೈನ್ಸ್, ಕ್ರೊಮ್ಯಾಟಿಕ್ ಪ್ಯಾಟರ್ನ್ಸ್ ಕೂಡ ಸಿಗ್ತಾ ಇದೆ ನಿಮಗೆ. ಸೊ ಇದೆಲ್ಲ ನಿಮಗೆ ಡಿಸೈನ್ಸ್, ಏನು ಡಿಸೈನ್ಸ್ ನೋಡ್ತಾ ಇರ್ತೀರಾ, ಕಾಸ್ಟು ಅಷ್ಟೇ. ಸೊ ನೀವು ಯಾವ ಡಿಸೈನ್ಸ್ ಪರ್ಚೇಸ್ ಮಾಡ್ಬೋದು ಅದ್ರ ಮೇಲ್ಗಡೆ ಕಾಸ್ಟು ವೇರಿಯೇಷನ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಯಾಕೆಂದರೆ ಒಂದೊಂದು ಡಿಸೈನ್ಸ್ಗೆ ಒಂದೊಂದು ಪ್ಯಾಟ್ರನಿಗೆ ಸಪ್ರೇಟ್ ಅಂದರೆ ಬೇರೆ ಬೇರೆ ಥರ ಅಮೌಂಟ್ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇಟಲಿಯಿಂದ ಇಂಪೋರ್ಟ್ ಮಾಡಿರೋ product sir, made in Italy sir. So ಇದೆಲ್ಲ ಬಂದು ನಿಮಗೆ ಬೆಂಜಿನ್ ಟೈಪು, ಬೆಂಜಿನ್ ಯಾವ ಥರ ಅಬ್ಸರ್ವ್ ಕಾಣುತ್ತೆ ಆ ಥರ ನಿಮಗೆ ಹೆಕ್ಸಾಗೋನ್ ಟೈಪಲ್ಲಿ ಕಾಣದ ಪ್ಯಾಟ್ರನ್ ಇದೆ. ಸೊ ಇದು ನಿಮಗೆ ಈಗ ಫ್ಲೋರ್ ಸ್ಟೇರ್ ಕೇಸ್ ಏನಿರುತ್ತೆ ಅಲ್ಲಿಗೆ ಅಪ್ಲಿಕೇಶನ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಡೈನಿಂಗ್ ಹಾಲ್ಗೂ ಕೂಡ ನಿಮಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಪ್ಯಾಟ್ರನ್ಸ್ ನೋಡ್ಬೋದು, varieties of different different colours ಅಲ್ಲಿ ಸಿಗುತ್ತೆ. ಬೆಂಜಿನ್ ಪ್ಯಾಟ್ರನ್ ಇದು.
ಇದಕ್ಕೇನಾದ್ರು ವ್ಯಾರಂಟಿ ಗಿರಂಟಿ
ವ್ಯಾರಂಟಿ ಇದೆ ಸರ್, ಅಪ್ ಟು 10 ಇಯರ್ಸ್ ತನಕ ವ್ಯಾರಂಟಿ ಇದೆ ಸರ್.
ಅದು ಏನಾದ್ರು ಮತ್ತೆ ಪ್ರಾಬ್ಲಮ್ ಆದರೆ ಅಲ್ಲಿ ರಿಪ್ಲೇಸ್ಮೆಂಟ್ ಮಾಡ್ತೀರಾ ನೀವು?
ಹಾಂ ಸರ್, ರಿಪ್ಲೇಸ್ಮೆಂಟ್ ಇರುತ್ತೆ
ಅದೇನೋ ಚಾರ್ಜಸ್ ಮಾಡ್ತೀರಾ ಇಲ್ಲ?
ಸರ್. ಚಾರ್ಜಸ್ ಏನಿರಲ್ಲ, ಮೊದಲು ಅಪ್ಲಿಕೇಶನ್ ನಮ್ಮ ಕಡೆಯಿಂದಲೇ ಮಾಡ್ಸಿರ್ಬೇಕು.
ಹಾಂ,
ಸೊ ಅಪ್ಲಿಕೇಶನ್ಸ್ ನಾವೇ ಮಾಡ್ಕೊಟ್ಟಿತ್ತು ಅಂತ ಹೇಳಿದ್ರೆ ವ್ಯಾರಂಟಿ ನಾವು ಕ್ಲೈಮ್ ಮಾಡ್ಕೊಡ್ತೀವಿ
ಈಗ ಇದು ಮಾಡಿಸ್ಬೇಕು ಅಂದಾಗ ಯಾರು ನಿಮ್ಮ ಕಡೆಯಿಂದನೇ ಕಳಿಸಿ ಮಾಡಿಸ್ಕೊಡ್ತೀರಾ?
ಸರ್. ನಮ್ಮ ಕಡೆಯಿಂದಲೇ labour with material free service ಇದೆ sir. Labour with material service ಇದೆ ನಮ್ಮ ಕಡೆಯಿಂದಲೇ. ನಮ್ಮ ಕಡೆಯಿಂದಲೇ ಲೇಬರ್ ಬರ್ತಾರೆ, ಮೆಟೀರಿಯಲ್ ನಾವೇ ತೊಗೊಂಬರ್ತೀವಿ, ಅಪ್ಲಿಕೇಶನ್ ಮಾಡಿ ಬರ್ತೀವಿ ಸರ್.
ಈಗ ಚಾರ್ಜಸ್ಸು ಮತ್ತೆ ಇದಕ್ಕೆ ಬೇರೆ ಮಾಡ್ತೀರಾ, ಲೇಬರ್ಗೆ ಬೇರೆ ಮಾಡ್ತೀರಾ? ಚಾರ್ಜಸ್ಸು ಒಟ್ಟಿಗೆ ಮಾಡ್ತೀರಾ?
ಸರ್ ಒಟ್ಟಿಗೆ ಇರತ್ತೆ, ಒಟ್ಟಿಗೆ ಇರತ್ತೆ, ಎಲ್ಲ ಸೇರಿಸಿ ತಗೋತೀವಿ.
ಒಟ್ಟಿಗೆ ಇರುತ್ತೆ ಎಲ್ಲ ಸೇರಿ. ಹೇಳಿ, ಎಕ್ಸ್ಪ್ಲೇನ್ ಮಾಡಿ, ಚೆನ್ನಾಗೈತೆ.
ಸೊ ಸರ್ ಈ ಡಿಸೈನ್ಸ್ ಎಲ್ಲ ನೋಡ್ಬೋದು. ಈಗ ಬೆಡ್ರೂಮ್ಸಲ್ಲೆಲ್ಲ ನಿಮ್ಮದು ಏನೋ ರೀಡಿಂಗ್ ಟೇಬಲ್, ಮಕ್ಕಳೆಲ್ಲ ಓದೋ ಕಡೆ ಕುತ್ಕೋತು ಅಂತ ಹೇಳಿದ್ರೆ ಒಂದು ಡಾರ್ಕ್ ಶೇಡ್ಸ್ ಥರ ಇರುತ್ತೆ. ಸೊ ಇದನ್ನೆಲ್ಲ ಅಲ್ಲಿಗೆ ಅಪ್ಲಿಕೇಶನ್ ಮಾಡ್ಕೋಬೋದು ಇದನ್ನೆಲ್ಲ. ಇದು ಅಷ್ಟೇ ಸೇಮ್ ಪ್ಯಾಟರ್ನ್ ಇದೆ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ಇದು ಎಲ್ಲ ವಾಟರ್ ಪ್ರೂಫ್?
ಎಲ್ಲ ವಾಟರ್ ಪ್ರೂಫ್ ಇದೆ ಸರ್. ಏನೇ ಕರೆ ಆದ್ರೂ ಕೂಡ ನಾವು ತೇವದ ಬಟ್ಟೆಲಿ ರಬ್ ಮಾಡ್ಕೋಬಹುದು.
ವಾಷಬಲ್.
ವಾಷಬಲ್ ಇದೆ.
ಇಷ್ಟೇ. ಏನಾರು ಹೇಳೋದಿದ್ರೆ ಹೇಳ್ಬಿಡಿ ಕಸ್ಟಮರ್ಗಳಿಗೆ.
ಸರ್. ಮತ್ತೆ ಇದು ರೋಲ್ ಸೈಜ್ ಏನಿದೆ, ಒಂದು ರೋಲ್ ಬಂದು ನಿಮಗೆ 10 ಅಡಿ ಉದ್ದ ಬರುತ್ತೆ, 7 ಅಡಿ ಅಗಲ ಬರುತ್ತೆ ಸರ್. ರೋಲ್ ಸೈಜ್ ನೋಡ್ತಾ ಇರ್ಬೋದು ನೀವು, 10 ಅಡಿ ಉದ್ದ, 7 ಅಡಿ ಅಗಲ ಬರ್ತಾ ಇರುತ್ತೆ ಸರ್. ನಿಮಗೆ ವೆರೈಟೀಸ್ ಆಫ್ ಕಲೆಕ್ಷನ್ಸ್, ನಿಮಗೆ ವಾಲ್ ಪೇಪರ್ ನೋಡ್ತಾ ಇದ್ದೀರಾ, ನಿಮ್ಮ ಮನೆಗೆ ಏನಾದರೂ ಸ್ಟೇರ್ ಕೇಸ್ ವಾಲ್ಸ್ ಆಗಿರ್ಬೋದು, ಕಿಚನ್ಸ್ ಆಗಿರ್ಬೋದು, ಇಲ್ಲ ಡೈನಿಂಗ್ ಹಾಲು, TV wall ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಸರ್. ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಅಂತ ಹೇಳಿ ಹನಿಯಂಬಾಡಿ ರೋಡಲ್ಲಿ ಇದೆ. ಅಲ್ಲಿ ಬಂತ ಅಂತ ಹೇಳಿದ್ರೆ ನಿಮಗೆ ಮನೆಗೆ colour combination, free colour combination service ಇದೆ. ಮತ್ತೆ ನೀವು ಏನೇ ಸ್ಯಾಂಪಲ್ಸ್ ಯಾವ್ಯಾವ ಥರ ಫಿನಿಶಿಂಗ್ಸ್ ಬರುತ್ತೆ ಅದನ್ನೆಲ್ಲ ನೀವು ಅಲ್ಲಿ ಬಂದು ಅಬ್ಸರ್ವ್ ಮಾಡ್ಬೋದು. ನಮ್ಮದು ಎಕ್ಸ್ಕ್ಲೂಸಿವ್ ಶೋರೂಮ್ ಇದೆ ಸರ್ ಅಲ್ಲಿ.
Phone number ಹೇಳ್ಬಿಡಿ.
ಫೋನ್ ನಂಬರ್
ಇಲ್ಲ, ನೀವೇ ಹೇಳಿ.
ನಂಬರ್ ಇಲ್ಲ, ಅಲ್ಲ ಇದೆ. ಸರ್, ಇದು ಸ್ಟೋರ್ ಬಂದು ವಿಜಯಲಕ್ಷ್ಮಿ ಎಂಟರ್ಪ್ರೈಸ್ ಅಂತ, ಹನಿಯಂಬಾಡಿ ರೋಡು. ಕಾಂಟ್ಯಾಕ್ಟ್ ನಂಬರ್ ಬಂದು 9738221355 ಸರ್. ಓನರ್ ಬಂದು ಕಿರಣ್ ಅಂತ ಹೇಳಿ. ಸೊ ಅವ್ರು ಅಂತ ಹೇಳಿದ್ರೆ ನಿಮ್ಗೆ ಏನೇ ಇತ್ತು ಅಂತ ಹೇಳಿದ್ರೆ ಸಜೆಷನ್ ಮಾಡ್ಕೊಡ್ತಾರೆ ಸರ್. ಪೇಂಟಿಂಗಲ್ಲಿ ಆಗ್ಬೋದು, ಇಲ್ಲ ಡಿಸೈನ್ಸ್ ಯಾವುದೇ ಆದರೂ ಕೂಡ ನಿಮಗೆ ಸಜೆಷನ್ ಮಾಡ್ಕೊಡ್ತಾರೆ.
ಧನ್ಯವಾದ. ಕೊಡಿ ಅದು ವಿಸಿಟಿಂಗ್.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊತ್ತು ಸಂಪೂರ್ಣ ಮಾಹಿತಿ ನೀಡಿದರೆ. ನಿಮ್ಮ ಮನೆಗಳಿಗೂ ಬೇಕಾದರೆ ಮಾಡಿಸಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆಗಳ ಅಂದ, ಇಂಟೀರಿಯರ್ ಡಿಸೈನು, ವಾಲ್ಪೇಪರ್ಸು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.